ನಮಸ್ಕಾರ ವಿದ್ಯಾರ್ಥಿನಿಗಳೇ, ಆರನೇ ತರಗತಿಯಲ್ಲಿ ಏನಪ್ಪಾ ಅಂದ್ರೆ ಪಾಠ ಎಂಟು ಯಾವುದು? ಉತ್ತರ ಭಾರತದ ಪ್ರಮುಖ ರಾಜಮನೆತನಗಳು. ಅದರಲ್ಲಿ ನೀವು ಮೊದಲನೇದಾಗಿ ಚಂದ್ರಗುಪ್ತ ಮೌರ್ಯನ ಬಗ್ಗೆ ತಿಳಿದುಕೊಂಡಿರಿ ಅಥವಾ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಏನಪ್ಪಾ ಅಂದ್ರೆ ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿರಿ. ಹಾಗಾದರೆ ಈಗ ಯಾರಪ್ಪ ಇನ್ನೊಬ್ಬ ಸಾಮ್ರಾಟ ಅಂದ್ರೆ ಸಾಮ್ರಾಟ ಅಶೋಕ. ಈತನ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ಮೌರ್ಯ ಸಾಮ್ರಾಜ್ಯ ಮಗನಾದಂತ ಯಾರು? ಬಿಂದುಸಾರ. ಬಿಂದುಸಾರನು ಸುಮಾರು ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ಒಂದು ಆಳ್ವಿಕೆಯನ್ನು ಮಾಡಿದನು. ನಂತರ ಬಿಂದುಸಾರನ ಮಗನಾದಂತ ಯಾರು? ಸಾಮ್ರಾಟ್ ಅಶೋಕ. ಇಲ್ಲಿ ಅಶೋಕ ಅಂದಾಗ ನಮ್ಮ ರಾಷ್ಟ್ರಧ್ವಜದ ಮಧ್ಯಭಾಗದಲ್ಲಿ ಏನಪ್ಪಾ ಅಂದ್ರೆ ಒಂದು ಅಶೋಕ ಚಕ್ರವಿದೆ, ಅದು ನೀಲಿ ಬಣ್ಣದಿಂದ ಆವೃತವಾಗಿದೆ. ಅಂದ್ರೆ ಆ ಒಂದು ಅಶೋಕ ಚಕ್ರವನ್ನು ಏನನ್ನು ಒಳಗೊಂಡಿದೆ? ಅದು ಒಂದು ಅಶೋಕ ಚಕ್ರ ಏನಪ್ಪಾ ಅಂದ್ರೆ ಒಂದು ರಾಷ್ಟ್ರೀಯ ಅಥವಾ ಪ್ರ- ಇದು ಪ್ರ- ಸಂಕೇತದ ಒಂದು ಗುರುತು ಆಗಿದೆ. ಯಾವುದು? ಅಶೋಕ ಚಕ್ರ ಎಂಬುದು ಏನಪ್ಪಾ ಅಂದ್ರೆ ಅದು ಒಂದು ಸಂಕೇತ ಅಥವಾ ಪ್ರಗತಿಯ ಗುರುತನ್ನೇ ಸೂಚಿಸುತ್ತದೆ. ಹಾಗಾದರೆ ಈ ಅಶೋಕ ಯಾರು ಅಥವಾ ಈತ ಸಾಮ್ರಾಟನೇನು, ಹಾಗೆ ಈತನು ಆಳಿದಂತಹ ಮನೆತನ ಯಾವುದು ಎಂಬುದು ಈ ಒಂದು ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಸಾಮ್ರಾಟ ಅಶೋಕನು ಆತನ ಬಗ್ಗೆ ನಾವು ಮಾಹಿತಿ ತಿಳಿದುಕೊಳ್ಳಬೇಕಾದರೆ ಏನಪ್ಪಾ ಅಂದ್ರೆ ಈತ ಒಬ್ಬ ಮೌರ್ಯ ಸಾಮ್ರಾಜ್ಯದ ಶಾಸನಗಳ ಬಗ್ಗೆ ನಾವು ಮೊದಲು ತಿಳಿದುಕೊಳ್ಳಬೇಕು. ಅಂದ್ರೆ ಅಶೋಕ ಸಾಮ್ರಾಟದ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನಾವು ಮೊದಲು ಏನ್ ಮಾಡ್ಬೇಕು? ಮೌರ್ಯ ಸಾಮ್ರಾಜ್ಯದ ಒಂದು ಶಾಸನಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಹಾಗಾದ್ರೆ ಶಾಸನಗಳು ಶಾಸನಗಳು ಅಂದ್ರೆ ಇಲ್ಲಿ ಎಪಿಕ್ ಅಂದರೆ ಇದು ಏನಪ್ಪಾ ಅಂದ್ರೆ ಒಂದು ಶಾಸನಗಳ ಅಧ್ಯಯನ ಮಾಡುವಂತದ್ದು ಆಗಿದೆ. ಹಾಗಾದ್ರೆ ಇಲ್ಲಿ ಅಶೋಕನ ಶಾಸನಗಳು ಸುಮಾರು ಅಂದ್ರೆ ನಾಲ್ಕು ರೀತಿಯಲ್ಲಿ ಇವೆ. ಅಂದ್ರೆ ಈ ಅಶೋಕನ ಶಾಸನಗಳು ಮೊದಲನೇದಾಗಿ ನಾವು ಅಧ್ಯಯನ ಮಾಡೋದು ಯಾವುದು? ಶಾಸನಗಳ ಬಗ್ಗೆ. ಇದು ಯಾವುದು? ಅಶೋಕನ ಶಾಸನ ಬಗ್ಗೆ. ಈ ಅಶೋಕನ ಶಾಸನಗಳು ನಮಗೂ ನಾಲ್ಕು ಲಿಪಿಯಲ್ಲಿ ದೊರೆತಿವೆ. ಎಷ್ಟು ಬಗೆಯಲ್ಲಿ? ನಾಲ್ಕು ಲಿಪಿಯಲ್ಲಿ ದೊರೆತಿವೆ. ಹಾಗಾದ್ರೆ ಆ ನಾಲ್ಕು ಲಿಪಿಗಳು ಯಾವ್ಯಾವು? ಇಲ್ಲಿ ಮೊದಲನೇದಾಗಿ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ, ಅರಬಿಕ್ ಲಿಪಿಯಲ್ಲಿ, ಖರೋಷ್ಠಿ ಮತ್ತು ಗ್ರೀಕ್ ಲಿಪಿಯಲ್ಲಿ ದೊರೆತಿವೆ. ಅಂದರೆ ಅಶೋಕನ ಶಾಸನಗಳು ಮೊದಲನೇದಾಗಿ ಬ್ರಾಹ್ಮಿ ಲಿಪಿಯಲ್ಲಿ, ಹಾಗೆ ಇನ್ನೊಂದು ಯಾವುದು? ಅರೇಬಿಕ್ ಲಿಪಿಯಲ್ಲಿ, ಖರೋಷ್ಠಿ ಮತ್ತು ಗ್ರೀಕ್ ಲಿಪಿಯಲ್ಲಿ ಅಶೋಕನ ಶಾಸನಗಳು ದೊರೆತಿವೆ. ಹಾಗಾದರೆ ಇಲ್ಲಿ ಇನ್ನೂ ಹಲವು ಶಾಸನಗಳಿವೆ. ಅಂದರೆ ಶಹಬಾಜ್ಗಿರಿ ಮತ್ತು ಮುನ್ಸರ್ಗಳಲ್ಲಿರುವ ಶಾಸನಗಳನ್ನು ಇವು ತಕ್ಷಶಿಲಾ ಮತ್ತು ಕಂದಹಾರಗಳಲ್ಲಿರುವ ಶಾಸನಗಳು ಅರಬಿಕ್, ಗ್ರೀಕ್ ಭಾಷೆಯಲ್ಲಿ, ಉಳಿದೆಲ್ಲವೂ ಶಾಸನಗಳು ಏನು ಬ್ರಾಹ್ಮಿ ಲಿಪಿಯಲ್ಲಿವೆ. ಅಂದರೆ ಶಹಬಾಜ್ಗಿರಿ ಮತ್ತು ಮುನ್ಸರ್ಶದಲ್ಲಿರುವ ಶಾಸನಗಳು ಯಾವ ಲಿಪಿಯಲ್ಲಿವೆ ಅಂದ್ರೆ ಖರೋಷ್ಠಿ ಲಿಪಿಯಲ್ಲಿವೆ. ಯಾವ ಲಿಪಿಯಲ್ಲಿ? ಈ ಎರಡೂ ಶಾಸನಗಳು ಖರೋಷ್ಠಿ ಲಿಪಿಯಲ್ಲಿ ದೊರೆತಿವೆ. ಮತ್ತೆ ಉಳಿದ ಶಾಸನಗಳು ಯಾವುದು? ತಕ್ಷಶಿಲಾ ಮತ್ತು ಕಂದಹಾರದಲ್ಲಿರುವ ಶಾಸನಗಳು. ತಕ್ಷಶಿಲಾ ಮತ್ತು ಕಂದಹಾರದಲ್ಲಿರುವಂತಹ ಶಾಸನಗಳು ಅರಬಿಕ್ ಮತ್ತು ಗ್ರೀಕ್ ಭಾಷೆಗಳಲ್ಲಿವೆ.
ಹಾಗೆ ಅಷ್ಟೇ ಅಲ್ಲ, ಉಳಿದೆಲ್ಲ ಲಿಪಿಗಳು ಅಂದ್ರೆ ಯಾವುದ್ರಲ್ಲಿವೆ ಅಂದ್ರೆ ಇಷ್ಟನ್ನು ಬಿಟ್ಟು ಉಳಿದೆಲ್ಲ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಇವೆ. ಅಂದ್ರೆ ಈ ಬ್ರಾಹ್ಮಿ ಲಿಪಿ ಅನ್ನೋದು ಏನಪ್ಪಾ ಅಂದ್ರೆ ಎಲ್ಲಾ ಲಿಪಿಗಳ ತಾಯಿ ಎಂದು ಕರೆಯುತ್ತಾರೆ. ಯಾವುದಕ್ಕೆ? ಬ್ರಾಹ್ಮಿ ಲಿಪಿಯನ್ನು ಎಲ್ಲಾ ಲಿಪಿಗಳ ಒಂದು ತಾಯಿ ಎಂದು ಸಹ ಇಲ್ಲಿ ಕರೆಯುತ್ತಾರೆ. ಹೀಗೆ ಈ ಅಶೋಕನ ಶಾಸನಗಳು ಯಾವ ರೀತಿ ನಾಲ್ಕು ರೀತಿಯಲ್ಲಿ ದೊರೆತಿವೆ ಅನ್ನೋದು ತಿಳಿದುಕೊಂಡಿರಿ. ಹಾಗಾದ್ರೆ ಅಶೋಕನ ಶಾಸನವು ಭಾರತದ ಉಪಖಂಡದ ಉದ್ದಗಲಕ್ಕೂ, ಈತನು ರಚಿಸಿದಂತಹ ಒಂದು ಶಾಸನಗಳು ಭಾರತದ ಉದ್ದಗಲಕ್ಕೂ ಹರಡಿವೆ. ಅಷ್ಟೇ ಅಲ್ಲ, ಈ ಶಾಸನಗಳು ಪ್ರಧಾನವಾಗಿ ದೊರೆತಿದ್ದು ಎಲ್ಲಿ ನಮಗೆ ಬ್ರಾಹ್ಮಿ ಲಿಪಿಯಲ್ಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಕಂಡು ಬಂದಿವೆ. ಅಂದರೆ ಈತನು ರಚಿಸಿದಂತಹ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಏನು ಕಂಡು ಬರಲಾಗಿದೆ. ಕರ್ನಾಟಕದ ಒಂಬತ್ತು ಸ್ಥಳಗಳಲ್ಲಿ ಅಶೋಕನ ಹದಿನೇಳು ಶಾಸನಗಳನ್ನು ದೊರೆತಿವೆ. ಅಂದರೆ ಈ ಅಶೋಕನು ರಚಿಸಿದಂತಹ ಶಾಸನಗಳು ಅಂದ್ರೆ ಒಂಬತ್ತು ಸ್ಥಳಗಳಲ್ಲಿ ಎಷ್ಟು ಶಾಸನಗಳು ದೊರೆತಿವೆ ಅಂದ್ರೆ ನಮಗೆ ಹದಿನೇಳು ರೀತಿಯ ಒಂದು ಶಾಸನಗಳನ್ನು ನಮಗೆ ದೊರೆತಿವೆ. ಇವುಗಳಲ್ಲಿ ರಾಯಚೂರು ಜಿಲ್ಲೆಯಲ್ಲಿರುವಂತಹ ಮಸ್ಕಿ ಶಾಸನವು ಅತ್ಯಂತ ಪ್ರಮುಖವಾದುದು. ಎಲ್ಲಿ? ಆ ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಮಸ್ಕಿ ಶಾಸನವೇನು ಅತ್ಯಂತ ಪ್ರಮುಖ ಶಾಸನವೂ ಆಗಿದೆ. ಹಾಗೆ ಈ ಒಂದು ಶಾಸನವನ್ನು ಏನನ್ನು ಸೂಚಿಸುತ್ತೆ ಅಥವಾ ಏನನ್ನು ಒಳಗೊಂಡಿದೆ? ಯಾವುದು? ಆ ಒಂದು ಮಸ್ಕಿ ಶಾಸನ ಎಲ್ಲಿ ಬರ್ತದೆ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಶಾಸನ. ಈ ಒಂದು ಶಾಸನ ಅತ್ಯಂತ ಪ್ರಮುಖ ಶಾಸನವೂ ಸಹ ಆಗಿದೆ. ಅಂದ್ರೆ ಅದು ಏನನ್ನು ಸೂಚಿಸ್ತದ? ಏನ್ ಸೂಚಿಸ್ತದ ಅಂದ್ರೆ ಇಲ್ಲಿ ಅಶೋಕನ ಒಂದು ಶಾಸನ ಅಂದ್ರೆ ಆ ಮಸ್ಕಿ ಶಾಸನ ರಾಯಚೂರು ಜಿಲ್ಲೆಯಲ್ಲಿ ದೊರೆತಂತ ಶಾಸನ. ಆ ಒಂದು ಶಾಸನವನ್ನು ಏನಪ್ಪಾ ಅಂದ್ರೆ ದೇವನಾಮ ಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಹೆಸರನ್ನು ಸೂಚಿಸಲಾಗುತ್ತದೆ. ಆ ಒಂದು ಶಾಸನದ ಬಗ್ಗೆ ಅಲ್ಲಿ ಅಶೋಕನಾದಂತ ಯಾರು? ದೇವನಾಮ ಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಶಾಸನವನ್ನು ಎಲ್ಲಿ ದೊರೆತಿದರೆ ಆ ಒಂದು ಮಸ್ಕಿ ಶಾಸನದ ಮೇಲೆ ಬರೆಯಲಾಗಿತ್ತು. ಹಾಗಾದರೆ ಅವನ ಜೀವನದ ಸಾಧನೆ, ಸಾಮ್ರಾಜ್ಯದ ವ್ಯಾಪ್ತಿ ಮೊದಲಾದ ಅಂಶಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಯಾವುದರಿಂದ? ಆ ಒಂದು ಶಾಸನದಿಂದ ಅಶೋಕನ ಸಾಮ್ರಾಜ್ಯದ ಜೀವನದ ಒಂದು ಅಂಶಗಳನ್ನು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ಹಾಗಾದರೆ ಅಶೋಕನ ಶಾಸನಗಳನ್ನು ಇಷ್ಟೇ ಅಲ್ಲದೆ ಏನಪ್ಪಾ ಅಂದ್ರೆ ಆತನ ಶಾಸನಗಳನ್ನು ಮೂರು ರೀತಿಯ ವಿಧಗಳಿವೆ. ಯಾವುದಪ್ಪ ಅಂದ್ರೆ ಬೃಹತ್ ಶಾಸನ, ಬೃಹತ್ ಶಾಸನ, ಚಿಕ್ಕ ಶಾಸನ ಮತ್ತು ಬಂಡೆಗಲ್ಲು ಶಾಸನ. ಅಂದ್ರೆ ಆತನ ಶಾಸನಗಳೇನು ಇನ್ನು ಮೂರು ವಿಧಗಳಲ್ಲಿವೆ. ಯಾವ್ಯಾವು? ಬೃಹತ್ ಶಾಸನ ಆಗಿರ್ಬೋದು, ಚಿಕ್ಕ ಶಾಸನ ಮತ್ತು ಬಂಡೆಗಲ್ಲು ಶಾಸನ. ಹೀಗೆ ಈ ಶಾಸನವನ್ನು ಅಂದ್ರೆ ಒಂದು ನೂರ ಎಂಬತ್ತು ವರ್ಷಗಳ ಕಾಲ ಹಿಂದೆ ಜೇಮ್ಸ್ ಪ್ರಿನ್ಸ್ ಎಂಬ ಬ್ರಿಟಿಷ್ ಅಧಿಕಾರಿಯು ಮೊಟ್ಟ ಮೊದಲ ಈ ಒಂದು ಶಾಸನದ ಬಗ್ಗೆ ಅಧ್ಯಯನ ಮಾಡಿದನು. ಅಂದರೆ ಆ ಒಂದು ಶಾಸನವನ್ನು ಓದಿದನು. ಎಷ್ಟರಲ್ಲಿಯಪ್ಪ ಅಂದರೆ ಇಲ್ಲಿ ನೂರ ಎಂಬತ್ತು ವರ್ಷಗಳ ಹಿಂದೆ, ಅಂದರೆ ಜೇಮ್ಸ್ ಪ್ರಿನ್ಸ್ ಎಂಬುವನು ಒಬ್ಬ ಬ್ರಿಟಿಷ್ ಅಧಿಕಾರಿಯಾಗಿದ್ದನು. ಈತನು ಮೊಟ್ಟ ಮೊದಲ ಈ ಒಂದು ಶಾಸನದ ಬಗ್ಗೆ ಓದಿದನು. ಈ ಮೊದಲು ಯಾರೂ ಓದಿರಲಿಲ್ಲ. ಅಂದರೆ ಈ ಅಶೋಕನ ಶಾಸನವನ್ನು ಈತ ಜೇಮ್ಸ್ ಪ್ರಿನ್ಸ್ ಎಂಬುವನು ಬ್ರಿಟಿಷ್ ಅಧಿಕಾರಿಯಾಗಿದ್ದ. ಈತ ಓದೋಕ್ಕಿಂತ ಮುಂಚೆ ಈ ಒಂದು ಶಾಸನವನ್ನು ಯಾರು ಓದಿರಲಿಲ್ಲ. ಅಂದ್ರೆ ಆ ಬ್ರಿಟಿಷ್ ಅಧಿಕಾರಿಯೇ ಮೊಟ್ಟ ಮೊದಲು ಓದಿದನು. ಹೀಗೆ ಆರು ಶತಮಾನಗಳ ಹಿಂದೆ ದೆಹಲಿ ಸುಲ್ತಾನರು ಫಿರೋಜ್ ಶಾ ತುಗ್ಲಕನ ಅಶೋಕನ ಶಾಸನಗಳನ್ನು ಓದಿಸುವಂತಹ ಪ್ರಯತ್ನ ನಡೆಸಿ ವಿಫಲನಾದನು. ಅಂದರೆ ಇದರ ಹಿಂದೆ ಏನಪ್ಪಾ ಅಂದ್ರೆ ಈ ಒಂದು ಅಶೋಕನ ಶಾಸನವನ್ನು ಎಷ್ಟರ ಹಿಂದೆಪ್ಪ ಅಂದ್ರೆ ಆರು ಶತಮಾನಗಳ ಹಿಂದೆ ಯಾರಪ್ಪ ಅಂದ್ರೆ ದೆಹಲಿ ಸುಲ್ತಾನದಂತ, ಅಂದ್ರೆ ಆರು ಶತಮಾನಗಳ ಹಿಂದೆ ಆ ದೆಹಲಿ ಸುಲ್ತಾನನಾದಂತ ಯಾರು ಫಿರೋಜ್ ಶಾ ತುಗ್ಲಕನನ್ನು ಆ ಒಂದು ಅಶೋಕನ ಶಾಸನವನ್ನು ಓದಲು ಏನ್ ಮಾಡ್ದ, ವಿಫಲನಾದನು ಅಥವಾ ಆ ಒಂದು ಓದಿನಲ್ಲಿ ಪ್ರಯತ್ನ ಸಾಧಿಸಲಿಲ್ಲ. ಆದ್ದರಿಂದ ಆತನ ಏನ್ ಮಾಡಿದನು, ಫಿರೋಜ್ ಶಾನನು ವಿಫಲವಾದನು. ಅಂದರೆ ಈತನ ಅಶೋಕನ ಶಾಸನಗಳು ಮೌರ್ಯ ಸಾಮ್ರಾಜ್ಯದ ಒಂದು ಮಾಹಿತಿ ನೀಡುವ ಒಂದು ಪ್ರ ಶಾಸನವಾಗಿದೆ. ಅಂದ್ರೆ ಇಲ್ಲಿ ಅಶೋಕನ ಶಾಸನ ಯಾವುದರ ಬಗ್ಗೆ ಒಂದು ಮಾಹಿತಿ ನೀಡುತ್ತೆ ಅಂದ್ರೆ ಆ ಒಂದು ಮೌರ್ಯ ಸಾಮ್ರಾಜ್ಯದ ಮಾಹಿತಿ ನೀಡುವ, ಅಂದ್ರೆ ಮೌರ್ಯ ಸಾಮ್ರಾಜ್ಯವನ್ನು ಯಾವ ರೀತಿ ರಚನೆ ಆಯಿತು ಎಂಬುದರ ಮಾಹಿತಿಯ ಬಗ್ಗೆ ಈ ಒಂದು ಶಾಸನವು ಅತ್ಯಂತ ಪ್ರಮುಖವಾಗಿದೆ. ಹಾಗಾದರೆ ಇಲ್ಲಿ ರುದ್ರದಮನ್ ಎಂಬ ಶಾಸನ, ಗಿರ್ನಾರ್ ಮತ್ತು ಜುನಾಗಢ್ ಎಂಬ ಶಾಸನ, ಈ ಮೂರು ಶಾಸನಗಳು ಯಾವ್ಯಾವು? ರುದ್ರದಮನ್ ಹಾಗೂ ಗಿರ್ನಾರ್ ಶಾಸನ, ಜುನಾಗಢ್ ಶಾಸನ ಎಂಬುದು ಇದು ಸಂಸ್ಕೃತದ ಮೊದಲ ಶಾಸನದವಾಗಿವೆ. ಅಂದ್ರೆ ಇದು ಏನಪ್ಪಾ ಅಂದ್ರೆ ಗಿರ್ನಾರ್ ಶಾಸನ ಮತ್ತು ಜುನಾಗಢ್ ಶಾಸನ ಎಂಬುದೇನಿದು ಸಂಸ್ಕೃತದ ಪ್ರಪ್ರಥಮ ಅಥವಾ ಸಂಸ್ಕೃತದ ಮೊದಲ ಶಾಸನವೂ ಸಹ ಆಗಿದೆ. ಇದರ ಪ್ರಕಾರ ಅಂದ್ರೆ ಯಾವ ಶಾಸನದ ಪ್ರಕಾರ, ಈ ಗಿರ್ನಾರ್ ಮತ್ತು ಜುನಾಗಢ್ ಎಂಬ ಶಾಸನದ ಪ್ರಕಾರ ಇಲ್ಲಿ ಏನ್ ತಿಳಿಸ್ತದಪ್ಪ ಅಂದ್ರೆ ಪುಷ ಅಂದ್ರೆ ಚಂದ್ರಗುಪ್ತನ ಮೌರ್ಯದ ಒಂದು ಸಾಮ್ರಾಜ್ಯವನ್ನು ತಿಳಿಸ್ತದ. ಯಾವ ಒಂದು ಶಾಸನ ಅಂದ್ರೆ ಇಲ್ಲಿ ರುದ್ರದಮನ್ ಮತ್ತು ಗಿರ್ನಾರ್ ಜುನಾಗಢ ಎಂಬ ಶಾಸನವನ್ನು ಇದು ಸಂಸ್ಕೃತದ ಮೊದಲ ಶಾಸನವಾಗಿತ್ತು. ಈ ಒಂದು ಶಾಸನದಿಂದ ಏನಪ್ಪಾ ಅಂದ್ರೆ ಚಂದ್ರಗುಪ್ತ ಮೌರ್ಯನ ಬಗ್ಗೆ ತಿಳಿಸ್ತದ. ಅಷ್ಟೇ ಅಲ್ಲ, ಆ ಒಂದು ಶಾಸನವನ್ನು ಪುಷ್ಯಗುಪ್ತ ಮತ್ತು ಸುದರ್ಶನ ಪುಷ್ಯಗುಪ್ತ ಮತ್ತು ಸುದರ್ಶನ ಎಂಬ ಶಾಸನವನ್ನು ಏನಪ್ಪಾ ಅಂದ್ರೆ ಅಲ್ಲಿ ಕೆರೆ ಕಟ್ಟಲು ಒಂದು ಸಹಾಯವಾಗುತ್ತದೆ ಈ ಒಂದು ಶಾಸನದಿಂದ. ಹಾಗಾದರೆ ಮಸ್ಕಿ ಶಾಸನ ಹೇಗೆ ಸನ್ನತಿಯಲ್ಲಿ ದೊರೆತಂತ ಒಂದು ಶಾಸನವನ್ನು ಜೇಮ್ಸ್ ಪ್ರಿನ್ಸನು ಅಧ್ಯಯನ ಮಾಡಿದನು. ಅದೇ ರೀತಿ ಇನ್ನೊಂದು ಅಶೋಕನ ಇನ್ನೊಂದು ಶಾಸನವಾದಂತ ಯಾವುದು? ಮಸ್ಕಿ ಶಾಸನ. ಈ ಒಂದು ಶಾಸನ ಎಲ್ಲಿ ಬರ್ತದಪ್ಪ ಅಂದ್ರೆ ಕರ್ನಾಟಕದ ಜಿಲ್ಲೆ, ಅಂದ್ರೆ ಕರ್ನಾಟಕ ಜಿಲ್ಲೆ ಬರ್ತಕ್ಕಂಥ ಯಾವುದದು? ಮಸ್ಕಿ ಶಾಸನ. ಆ ಮಸ್ಕಿ ಶಾಸನ ಏನನ್ನು ಸೂಚಿಸ್ತದಂದ್ರೆ ನೀವು ತಿಳ್ಕೊಂಡಿರಿ, ಏನು ಅಶೋಕನ ಒಂದು ದೇವನಾಮ ಪ್ರಿಯದರ್ಶಿನಿ ಎಂಬ ಅಶೋಕನ ಬಗ್ಗೆ ತಿಳಿಸುತ್ತದೆ. ಹಾಗಾದ್ರೆ ಇನ್ನೂ ಹಲವು ಶಾಸನಗಳಿವೆ. ಯಾವ್ದು?
ಅಂದ್ರೆ ಈ ಎರಡು ಶಾಸನಗಳ ಬಗ್ಗೆ ನೀವು ತಿಳಿದುಕೊಂಡಿದ್ರಿ. ಇಲ್ಲಿ ಇನ್ನೊಂದು ಶಾಸನ ಯಾವ್ದಪ್ಪ ಅಂದ್ರೆ ಬರ್ಬರ್ ಗುಹಾ ಶಾಸನ. ಇಲ್ಲಿ ಬರ್ಬರ್ ಗುಹಾ ಶಾಸನ ಅನ್ನೋದು ಎಲ್ಲಿ ಬರ್ತದಪ್ಪ ಅಂದ್ರೆ ಈ ಒಂದು ಶಾಸನ ಬಿಹಾರದಲ್ಲಿ ದೊರೆತಿದೆ. ಇಲ್ಲಿ ಬಬ್ರು ಶಾಸನಗಳು, ಅದೇ ರೀತಿ ಬಬ್ರು ಶಾಸನ ಅನ್ನೋದು ಎಲ್ಲಪ್ಪ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುತ್ತದೆ. ಯಾವುದು? ಬಬ್ರು ಶಾಸನ ಅನ್ನೋದು ಒಂದು ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುತ್ತದೆ. ಈ ಒಂದು ಶಾಸನವನ್ನು ಅಶೋಕನು ಯಾವ ರೀತಿ ಒಂದು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದನು ಎಂಬುದರ ಬಗ್ಗೆ ಈ ಶಾಸನದ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಯಾವ ಶಾಸನದಲ್ಲಿ? ಬಬ್ರು ಶಾಸನದಲ್ಲಿ ಅಶೋಕನು ಯಾವ ರೀತಿ ಒಂದು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದನು ಎಂದು ಎಂಬುದರ ಬಗ್ಗೆ ತಿಳಿಸಲಾಗಿದೆ. ಇನ್ನು ಕೊನೆಯ ಶಾಸನ, ಇನ್ನೊಂದು ಶಾಸನ ಯಾವ್ದಪ್ಪ ಅಂದ್ರೆ ದೌಲಿ ಮತ್ತು ಔಗಡ್, ಸಾರಿ ದೌಲಿ ಮತ್ತು ಜೌಗಡ್ ಎಂಬ ಶಾಸನವನ್ನು ಇದು ಪಶ್ಚಿಮ ಇದು ಸ ಇದು ಎಲ್ಲಿ ದೊರೆತಿದಪ್ಪ ಅಂದ್ರೆ ಒರಿಸ್ಸಾದಲ್ಲಿ ದೊರೆತಿದೆ. ಯಾವುದು? ದೌಲಿ ಮತ್ತು ಜೌಗಡ್ ಎಂಬ ಶಾಸನವನ್ನು ಎಲ್ಲಿ? ಒರಿಸ್ಸಾದಲ್ಲಿ ದೊರಕಿದೆ. ಹಾಗಾದರೆ ಇಲ್ಲಿ ಕೊನೆಗೆ ಅಶೋಕನು ಏನ್ ಮಾಡ್ತಾನಪ್ಪ ಅಂದ್ರೆ ಈ ಒಂದು ಶಾಸನಗಳ ಮುಖಾಂತರ ಆ ಒಂದು ಜನರ ಕಲ್ಯಾಣಕ್ಕಾಗಿ ಆತ ಏನ್ ಮಾಡ್ತಾನಂದರೆ ಅಲ್ಲಿ ಯಾವ ರೀತಿ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದನಲ್ಲ, ಅಲ್ಲಿ ಅಷ್ಟೇ ಅಲ್ಲ, ಆ ಒಂದು ಜನರ ಕಲ್ಯಾಣಕ್ಕಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಆತನು ಅಂದ್ರೆ ಅಲ್ಲಿ ಆತ ಹೋಗುವಂತ ರಸ್ತೆಯ ಮಧ್ಯದಲ್ಲಿ ಏನು ಕೆಲವು ಮರಗಳನ್ನು ನೆಡುತ್ತಾನೆ, ಅದರಿಂದ ಆಶ್ರಯ ಅಥವಾ ತಂಗುದಾಣವನ್ನು ನಿರ್ಮಿಸುತ್ತಾನೆ. ಹಾಗಾದ್ರೆ ಸನ್ನತಿಯಲ್ಲಿ ದೊರಕಂತ ಇನ್ನೊಂದು ಅತ್ಯಂತ ಮಹತ್ವದ ಶಾಸನ ಇದು ಏನಪ್ಪಾ ಅಂದ್ರೆ ಉತ್ತರ ಕನ್ನಡ ಒಂದು ದಂಡಯಾತ್ರೆ ಆದಂತ ಅಷ್ಟೇ ಅಲ್ಲ, ಆ ಗುಜರಾತ್ ಪ್ರದೇಶಗಳ ಬಗ್ಗೆ ಯಾವುದು ಅಶೋಕನ ಒಂದು ದಂಡಯಾತ್ರೆಯ ಬಗ್ಗೆ ತಿಳಿಸುತ್ತದೆ. ಯಾವುದು? ಸನ್ನತಿಯಲ್ಲಿ ದೊರೆತಂತ ಒಂದು ಶಾಸನದಿಂದ. ಮುಂದೆ ಉಳಿದಂತ ಯಾವುದು? ಕಳಿಂಗ ಯುದ್ಧ. ಈ ಒಂದು ಕಳಿಂಗ ಯುದ್ಧದ ಬಗ್ಗೆ ಏನಪ್ಪಾ ಅಂದ್ರೆ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. Thank you. ಖುಷಿ ನಡು.